ಯಾವ ಯಾವ ಕೆಲಸ ಮಾಡಲ್ಲ ಅವನ ಹೆಸರು ಮತ್ತೆ ನಿಮ್ ಅವ್ರ ಫೋನ್ ನಂಬರ್ ರೈತರ ಫೋನ್ ನಂಬರ್ ಬರೆದು ಹಾಕ್ಲಿ ನಾನು ಎಸಿ ಕರೆಸ್ತೀನಿ ತಿಂಗಳು ಒಂದ್ಸರಿ ಕಂಪ್ಲೇಂಟ್ ಬಾಕ್ಸ್ ಓಪನ್ ಮಾಡೋಣ ಇಲ್ಲಿ ಕೂತ್ಕೊಳ್ಳೋಣ ಜನ ಬಂದು ಅವ್ರು ಉತ್ತರ ಹೇಳಿ ನೀವು ಇದ್ರ ಹೆಕಡ ಹೊಡೆಸ್ತೀನಿ ನಾನು ನನ್ ಮೇಲೆ ನಿಮ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋರು ಪರವಾಗಿಲ್ಲ ಹೊಡಿತಾರೆ ಜನ ಹೆಕಡ ತಗೊಂಡು ಇಲ್ಲ ನಿನ್ ಹೊಡಿತಾರೆ ನಾನು ಹೊಡಿತಾರೆ ನಿನ್ ಕೆಲ ಕೆಲಸ ಮಾಡ್ತಕ್ಕಲ್ಲ ನಾನು ಹೊಡಿತಾರೆ ಇಲ್ಲ ನಿನ್ ಹೊಡಿತಾರೆ ಯಾರು ಹಾಕ್ತಾರೆ ಏ ಕುಚ ಮಾತಾಡ್ತಾರೆ ಬಾಕಿ ಇಷ್ಟ ಅಂತ ಇನ್ನೇನ್ ಮಾತಾಡೋದು ಮುತಿಕ್ತಾರ ನಿಮ್ಗೆ ಆಚೆ ಆಗಲ್ಲ ನಿಮ್ಗೆ

ಯಾಕತ್ರು ಮತ್ ಅದನ್ನೇ ಈಗ ನಿಮ್ಗೆ ಹೇಳ್ತಾರ ನನ್ ಮಗ ತೋಲ್ಬೋದ ಕಡೆ ಯಾವ ಯಾವ್ ಕೆಲಸ ಮಾಡಲ್ಲ ಅವನ ಹೆಸರು ಮತ್ತೆ ನಿಮ್ ಅವ್ರ ಫೋನ್ ನಂಬರ್ ರೈತರ ಫೋನ್ ನಂಬರ್ ಬರೆದು ಹಾಕ್ಲಿ ನಾನು ಎಸಿದ್ ಕರೆಸ್ತೀನಿ ತಿಂಗ್ಳು ಒಂದ್ಸರಿ ಕಂಪ್ಲೇಂಟ್ ಓಪನ್ ಮಾಡೋಣ ಇಲ್ಲಿ ಕೂತ್ಕೊಳ್ಳೋಣ ಜನ ಬಂದು ಉತ್ತರ ಹೇಳಿ ನೀವು ಇದರ ಹೆಕರ ಹೊಡ್ತೀನಿ ನಾನು ನನ್ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಪರವಾಗಿಲ್ಲ ಹೊಡಿತಾರೆ ಜನ ಹೆಕೊಂಡು ಇಲ್ಲ ನಿನ್ ಹೊಡಿತಾರೆ ನಾನು ಹೊಡಿತಾರೆ

ಮತ್ತೆ ನಿಮ್ ಅವ್ರ ಫೋನ್ ನಂಬರ್ ರೈತರ ಫೋನ್ ನಂಬರ್ ಬರೆದು ಹಾಕ್ಲಿ ನಾನು ಎ ಸಿ ಕರ್ಸ್ತೀನಿ ಒಂದ್ಸರಿ ಕಂಪ್ಲೇಂಟ್ ಕಂಪ್ಲೇಂಟ್ಸ್ ಓಪನ್ ಮಾಡೋಣ ಇಲ್ಲಿ ಕೂತ್ಕೊಳ್ಳೋಣ ಜನ ಬಂದು ಅವ್ರು ಉತ್ತರ ಹೇಳಿ ನಿಮಗೂ ಇಲ್ಲ ಹೆಕೂ ಹೊಡೆಸ್ತೀನಿ ನಾನು ನನ್ನ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು ಪರವಾಗಿಲ್ಲ ಹೊಡಿತಾರೆ ಜನ ಹೆಕೊಂಡು ಇಲ್ಲ ನಿನ್ ಹೊಡಿತಾರೆ ನಾನು ಹೊಡಿತಾರೆ ನಿಮ್ ಕೆಲಸ ಮಾಡೋಕ್ಕಾಗಲ್ಲ ನಾನು ಕುಡಿತಾರೆಡಿತಾರೆ ಯಾರು ಹಾಕ್ತಾರೆ ಏ ಮಾತಾಡ್ತಾರೆ ಇಷ್ಟ ಅಂತ ಇನ್ನೇನು ಮಾತಾಡೋದು ಮುದ್ದಿಕ್ತಾರ ನಿಮಗೆ ಆಚೆ ನಿಮ್ಗೆ

ಯಾಕತ್ರು ಮತ್ ಅದನ್ನೇ ಈಗ ನಿಮ್ಗೆ ಹೇಳ್ತಾರ ನನ್ ಮಗ ತೋಲ್ಬೋದ ಕಡೆ ಯಾವ ಯಾವ್ ಕೆಲಸ ಮಾಡಲ್ಲ ಅವನ ಹೆಸರು ಮತ್ತೆ ನಿಮ್ ಅವ್ರ ಫೋನ್ ನಂಬರ್ ರೈತರ ಫೋನ್ ನಂಬರ್ ಬರೆದು ಹಾಕ್ಲಿ ನಾನು ಎಸಿದ್ ಕರೆಸ್ತೀನಿ ತಿಂಗ್ಳು ಒಂದ್ಸರಿ ಕಂಪ್ಲೇಂಟ್ ಓಪನ್ ಮಾಡೋಣ ಇಲ್ಲಿ ಕೂತ್ಕೊಳ್ಳೋಣ ಜನ ಬಂದು ಉತ್ತರ ಹೇಳಿ ನೀವು ಇದರ ಹೆಕೂ ಹೊಡ್ಸ್ತೀನಿ ನಾನು ನನ್ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು ಪರವಾಗಿಲ್ಲ ಹೊಡಿತಾರೆ ಜನ ಇಲ್ಲ ನಿನ್ ಇದ್ಗೊಂಡಿದ್ದಾರೆ ನಾನು ಹೊಡಿತಾರೆ

ತಿಂಗಳು ಒಂದ್ಸರಿ ಕಂಪ್ಲೇಂಟ್ ಓಪನ್ ಮಾಡೋಣ ಇಲ್ಲಿ ಕೂತ್ಕೊಳ್ಳೋಣ ಜನ ಬಂದಿ ಉತ್ತರ ಹೇಳಿ ನಿಮಗೆ ಹೊಡೆಸ್ತೀನಿ ನಾನು ನನ್ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಪರವಾಗಿಲ್ಲ ಹೊಡಿತಾರೆ ಜನ ಹೆಕಡ ತಗೊಂಡು ಇಲ್ಲ ನಿನ್ ಹೊಡಿತಾರೆ ನಿನ್ ಕೈ ಕೆಲಸ ನಾನು ಆಗಲ್ಲ ಇಲ್ಲ ನಿನ್ ಹೊಡಿತಾರೆ ಯಾರು ಹಾಕ್ತಾರೆ ಏ ಬಾಲ್ ಇಷ್ಟ ಅಂತ ಇನ್ನೇನು ಮಾಡುತ್ತಿಕ್ತಾರ ನಿಮ್ಗೆ ಆಚೆ ನಿಮ್ಗೆ ಸಾಯಿಸ್ತಾರ ಎಲ್ಲಾರು ಸಾಯಿಸ್ತೀರಲ್ರಿ ಯಾಕ್ರಿ ನಿಮ್ ಕುಟುಂಬದಲ್ಲಿ ನಾನೇ ಸುಂದಿರ್ತೀನಿ ಆಗ್ಬೇಕ್ರಿ ಹೆಂಗಿರ್ಬೇಕ್ರಿ ಹೆಂಗ ಆಫೀಸರ್ ಆಗಬೇಕ್ರಿ ತಹಸೀಲ್ದಾರ್ ತಹಶೀಲ್ದಾರ್ಗಳೆಲ್ಲ ಜನರಲ್ ಮಕ್ಕಳ ಹೇಳ್ಕೊಂಡು ಅವನ ಇವರು ಕೋಲಾರ ಡಿ ಸಿ ರವಿ ಸತ್ತಾಗ ಜನ ಬಂದ್ ಒಬ್ಬರು ಕಣ್ರಿ ಯಾಕತ್ರು ಮತ್ತೆ ಮಗ ತೋಲ್ಬೋದ ಕಡೆ ಅಂತಾರೆ ಯಾಕ್ರಿ ಯಾವ ಯಾವನ್ ಕೆಲಸ ಮಾಡಲ್ಲ ಅವನ ಹೆಸರು ಮತ್ತೆ ನಿಮ್ ಅವ್ರ ಫೋನ್ ನಂಬರ್ ರೈತರ ಫೋನ್ ನಂಬರ್ ಬರ್ದು ಹಾಕ್ಲಿ ನಾನು ಎಸಿದ್ ಕರ್ಸ್ತೀನಿ ತಿಂಗ್ಳು ಒಂದ್ಸರಿ ಕಂಪ್ಲೇಂಟ್ ಓಪನ್ ಮಾಡೋಣ ಇಲ್ಲಿ ಕೂತ್ಕೊಳ್ಳೋಣ ಜನ ಬಂದು ಅವ್ರು ಉತ್ತರ ಹೇಳಿ ನಿಮಗೂ ಇದ್ರೆ ಹೊಡೆಸ್ತೀನಿ ನಾನು ನನ್ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಪರವಾಗಿಲ್ಲ ಹೊಡಿತಾರೆ ಜನ ಹೆಕೊಂಡು ಇಲ್ಲ ನಿನ್ ಹೊಡಿತಾರೆ ನಾನು ಹೊಡಿತಾರೆ ನಿನ್ ಕೆಲ ಕೆಲಸ ಮಾಡ್ಸಾಗಲ್ಲ ನಾನು ನಿನ್ ಹೊಡಿತಾರೆ ಯಾರು ಹಾಕ್ತಾರೆ ಏ ಇಷ್ಟ ಆಯ್ತಾ ಇನ್ನೇನು ಮಾತಾಡ ಮುತಿಕ್ತಾರ ನಿಮಗೆ ಆಚೆ ಆಗಲ್ಲ ನಿಮಗೆ ಸರ್ ದಯವಿಟ್ಟು ಕ್ಲಾಪ್ಸ್ ಹಾಕಿ ಜನಗಳು ನಾನು ಸೈಜ್ ತಗೊಂಡ್ರೆ ಏನು ಇರಲ್ಲ ಎಲ್ಲರೂ ಸೈಜ್ ಯಾಕ್ರಿ ನಿಮ್ಮ ಕುಟುಂಬದಲ್ಲಿ ಯಾರು ಸುಮ್ಮನಿರ್ತಾರೆ ಆಚೆ ಆಗಬೇಕ್ರಿ ಹೆಂಗಿರ್ಬೇಕು ಹೆಂಗ್ ಆಫ್ಸರ್ ಏ ಎಮ್ ಎಲ್ ಎಗಳಾಗ್ರಿ ತಹಶೀಲ್ದಾರ್ಗಳೆಲ್ಲ ಜನಗಳ ಮಂಡಳಿ ಹೇಳ್ಬಿಟ್ಟು ಅವ್ರ ನಮ್ಮ ಇವರು ಕೋಲಾರ ಡಿ ಸಿ ರವಿ ಸತ್ತಾಗ ಜನ ಬಂದು ಕಣ್ರೀ ಯಾಕತ್ರೋ ಸಾವ್ರಾರು ಜನ ಜನ ಯಾಕೆ ಮತ್ತೆ ಅದನ್ನೇ ಹಿಂಗೆ ನಿಮ್ಮದೇ ಹೊಲ್ತಾರ ನನ್ನ ಮಗ ತೋರ್ಬೋದ ಕಣ ಯಾಕಾರೆ ಯಾಕ್ರಿ ಬೇಕಲ್ಲ ರೀ ಬೆಂದಿದೆ ಸಾರ್ ತೋರಿಸಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ